ಹುಟ್ಟಿದೀವಿ, ನಾವು ಜವಾರಿನ ಇದ್ದೀವಿ.
ಈ ದೇಶನಾಗ ಇದ್ದವರೆಲ್ಲ ಜವಾರಿನೇ. ಹೈಬ್ರಿಡ್ ತಳಿ ಎಲ್ಲಿ ಅದಾವ? ಹೊರಗಿನ ದೇಶದಿಂದ ಏನ್ ಧರ್ಮ ಬಂದಾವ ಅವು ಹೈಬ್ರಿಡ್.
ರೇಣುಕಾಚಾರ್ಯರು.
ಸರ್, ಈಗ ಕಿತ್ತೂರು ಕರ್ನಾಟಕ ಕಲ್ಯಾಣ
ನಿಮ್ಗ ಮತ್ತೊಂದು ಏನಿಲ್ಲ ಅನ್ರಿ?
ಸರ್, ಈಗ ಬಸವಣ್ಣ
ಸೌದತ್ತಿ ರೇಣುಕಾ ಎಲ್ಲಮ್ಮ ನೆನ್ಸೋರಿ ಬಿಟ್ಟು ಬ್ಯಾರೆ ಬೇರೆ ಬೇರೆ ಏನ್ ನೆನ್ಸೋರಿ?
ಸರ್
ಸೌದತ್ತಿ ಎಲ್ಲಮ್ಮ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ನಮ್ಮ ಕೇಂದ್ರ ಸರ್ಕಾರ ಇಷ್ಟು ಹಣ ಕೊಟ್ಟೈತೆ, ಅದಕ್ಕೆ ಅಭಿನಂದನೆಗಳು.
ಸರ್, ಯಾರು
ಸರ್ ಕಿತ್ತೂರು
ಸರ್ ಈಗ
ಸರ್ ಹೈಬ್ರಿಡ್ ಯಾರು ಸರ್?
ಸರ್ ಈಗ ಕಿತ್ತೂರು ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕ ಎಲ್ಲ ಹೋರಾಟ ಮಾಡ್ತಿದ್ರಿ. ಪ್ರಮುಖವಾಗಿ ಬಿಜೆಪಿ ಭದ್ರಕೋಟೆ ಅಂದ್ರೆ ಕಿತ್ತೂರು ಕರ್ನಾಟಕ, ಕಲ್ಯಾಣ ಕರ್ನಾಟಕ. ಏನೋ ಸಂದೇಶ ರವಾನೆ ಮಾಡ್ತಿದ್ರ ಅಂತ. ಈಗ ಬಿಜೆಪಿ ಯಾವಾಗ ಯಾವಾಗ ಅಧಿಕಾರಕ್ಕೆ ಬಂದಿದೆ, ಇಲ್ಲೇ ಬಿಜೆಪಿ ಸಿಕ್ಕರೆ ಐತೆ ಅಂತ
ಸಂದೇಶ ರವಾನೆ ಮಾಡ್ಬೇಕಲ್ರಿ. ನಾನು ತ್ಯಾಗಿ ಅನ್ನು, ನಾನು ಸನ್ಯಾಸಿ, ನಾನು ಏನಾರು ಆಗ್ಬೇಕತ್ತೀನಿ, ಜನರ ಸಲುವಾಗಿ ಹೋರಾಟ ಮಾಡ್ಬೇಕತ್ತೀನಿ. ಏ ಯತ್ನಾಳ್ರು ತಮ್ಮ ಪ್ರತಿಷ್ಠೆಯನ್ನು ಹೆಚ್ಚು ಮಾಡ್ಕೊಳ್ಳಿ. ಹೌದು, ಯತ್ನಾಳ್ ಪ್ರತಿಷ್ಠೆಗೆ ಹೋರಾಟ ಮಾಡ ಮಾಡ ಅನ್ಯಾಯದ ವಿರುದ್ಧ ಹೋರಾಟ ಮಾಡವನೇ. ನಂದು ಸ್ವಾರ್ಥ ಐತಿ, ನಾನು ನಿಸ್ವಾರ್ಥ ತ್ಯಾಗಿ ಮನುಷ್ಯ ಅಲ್ಲ. ಮತ್ತಿನ್ನೇನು ಬೇಕು ಹೇಳ್ರಿ?
ಸರ್ ಯತ್ನಾಳ್ ಅವರು ಬಸವಣ್ಣನ ವಿರೋಧಿ ಅಂತ ಹೇಳಿ ಇನ್ನೇನು ಚಾಲು ಆಗೈತೆ ಸರ್ ಬಸವಣ್ಣವ್ರ ಬಗ್ಗೆ.
ರಮೇಶ್ ಜಾರಕಿಹೊಳಿ ಹೇಳ್ತಾರೆ ಯತ್ನಾಳ್ ಮುಖ್ಯಮಂತ್ರಿ ಆಗ್ತಾರೆ ಅಂತ. ಯತ್ನಾಳ್ ಮುಖ್ಯಮಂತ್ರಿ ಆಗ್ತಾರೆ.
ನೋಡ್ರಿ, ರಮೇಶ್ ಜಾರಕಿಹೊಳಿ ಅವರು ಪಾಪ ಒಬ್ಬ ಒಳ್ಳೆ ಮನುಷ್ಯ, ನೇರವಾದಿ. ನೀವು ನೇರವಾದಿಗಳನ್ನೇ ಮಣ್ಣಾಗಿಡ್ಲಾಕ ಪ್ರಯತ್ನ ಮಾಡ್ತೀರಿ, ಹಂಗೆ ಮಾಡಬೇಡ್ರಿ. ಅವರೆಲ್ಲ ದುಷ್ಟ ಶಕ್ತಿಗಳು ಅವ್ರಿಗೆ ಎಷ್ಟು ತೊಂದರೆ ಕೊಟ್ಟರು, ಆದರೂ ಗಟ್ಟಿಯಾಗಿ ಇಟ್ಟು ಮನುಷ್ಯ ಹೊರಗೆ ಬಂದಾರಂದ್ರೆ ನಾವೆಲ್ಲ ಅವ್ರನ್ನ ಗೌರವಿಸ್ಬೇಕು, ಅಭಿನಂದಿಸ್ಬೇಕು. ಏನು ಅವ್ರನ್ನ ಮುಗಿಸಿ ಬಿಡ್ಬೇಕಂತ ಮಾಡಿದ್ರು, ಮುಗಿದಿಲ್ಲ. ಮುಂದಿನ ಸರ್ಕಾರದಲ್ಲಿ ನಮ್ಮ ಗುಂಪಿನಲ್ಲಿ ಅವ್ರು ಭಾಳ ಪ್ರಮುಖ ಹುದ್ದೆಯಲ್ಲಿ ಇರ್ತಾರೆ.
ಸರ್, ಯತ್ನಾಳ್ ಅವರು ಬಸವಣ್ಣನ ವಿರೋಧಿ ಅಂತ ಹೇಳಿ ಇನ್ನೇನು ಚಾಲು ಮಾಡ್ರ
ಸರ್, ಈಗ ಬಸವಣ್ಣ ಇಲ್ಲ, ನನ್ನ ಹೆಸರೇ ಬಸವಣ್ಣ ಐತಲ್ಲ, ನನ್ನ ಹಣಿ ಮ್ಯಾಗ ವಿಭೂತಿ ಐತೆಲ್ಲ. ಒಂದು ಸಾವಿರ ಆಕಳ ಕಟ್ಟಿನಿ, ಯಾವ ಸ್ವಾಮಿಗಳು ಕಟ್ಟಾರಿ ಕರ್ನಾಟಕದಾಗ ತೋರಿಸ್ರಿ ಬರ್ರಿ ನಾನು ಗೋಶಾಲಕ್ಕೆ. ಬಸವಣ್ಣವರು ನಿಜವಾದಂಥ ಕಾಯಕವೇ ಕೈಲಾಸ ನಾವು ಮಾಡ್ಲಕತ್ತೀವಿ. ಅವ್ರು ಹೇಳಿದ್ದು ದುಡಿದು ದುಡಿತೀವಿ, ಕೈ ನಮಗ ಬಸವಣ್ಣವರ ದಾಟಿಯಲ್ಲೇ ನಾವು ಮಾತಾಡಕತ್ತೀವಿ.
ಅದು ಹನ್ನೆರಡನೇ ಸರ್, ಅದು ಬಸವಣ್ಣವ್ರು ಇದ್ದಂತ ಒಂದು ಇದು ಕಬ್ಜಾ ಆಗಿದೆ ಅಂತ ಹೇಳಿ ಅಂದ್ರೆ ಅದು ಈಗಾಗಲೇ
ಹಾ, ಪೀರ್ ಭಾಷಾ ದರ್ಗಾ ಆಗೈತಿ, ಅದ್ರ ಬಗ್ಗೆ ಮಾತಾಡ್ತಾಳ್ರಿ ಸ್ವಾಮಿಗಳಿಗೆ. ಬಿಡ್ರಿ, ಯತ್ನಾಳ್ ತೊಗೊಂಡು ನೀವು ಸುಡಾಡ್ ಮಾಡೋರ್ತೀರಿ
ನೀವು ಅದ್ರ ಬಗ್ಗೆ ಹೋರಾಟ ಮಾಡ್ತೀರಾ ಸರ್?
ಮಾಡ್ತೀವಿ. ಈಗ ಅವರು ಆಂದೋಲನ ಸ್ವಾಮಿಗಳು ಹೋರಾಟ ಮಾಡ್ತೀವಿ ಎಲ್ಲ ಸ್ವಾಮಿಗಳು ಕೊಡ್ತಾ ಇದ್ದಾರೆ. ನಾವು ಹೋರಾಟ ಮಾಡ್ತೀವಿ. ಪೀರ್ ಭಾಷಾ ಮುಕ್ತ ಆಗ್ಬೇಕು. ಅಲ್ಲಿ ಒಳ್ಳೆಯ ಜಗತ್ತಿನ ಒಂದು ಶಿವಾನ ಮಂಟಪ ನಡೆದು ಅಲ್ಲಂ ಪ್ರಭುಗಳು ಅದರ ಸ್ಪೀಕರ್ ಇದ್ದರು, ಅಧ್ಯಕ್ಷತೆ ವಹಿಸಿದ್ರು. ಬಸವಣ್ಣವರು, ಅಕ್ಕ ಮಹಾದೇವರು, ಎಲ್ಲ ಶರಣರು, ಅವರು ಎಲ್ಲರ ಒಂದೇನು ಶಿವಾನುಭವ ಇತ್ತು ಅದನ್ನು ಪುನರ್ ನಾವು ನಿರ್ಮಾಣ ಮಾಡುವಂತ ಹೋರಾಟ ಅಲ್ಲ, ಅಯೋಧ್ಯೆ ಮಾದರಿಯಲ್ಲಿ ಹೋರಾಟ ಮಾಡ್ತೀವಿ. ಹಂಗೆ ಪ್ರಭು ಶ್ರೀರಾಮಚಂದ್ರನ ದೇವಸ್ಥಾನ ನಿರ್ಮಾಣ ಆಗಿದೆ, ನೋಡ್ತಾ ಇರ್ರಿ. ನಾವು ಅದನ್ನ ಅಲ್ಲಿ ಶಿವಾನುಭವ ಕಟ್ಟಿ ಅಲ್ಲಮ್ಮ
ಅದು ಶಿವಾನುಭವ ಮಂಟಪ ಅಲ್ಲ ಸರ್, ಅನುಭವ ಮಂಟಪ ಅಂತೇಳಿ ಪಾರ್ಲಿಮೆಂಟ್
ಹೌದರಿ ಅನ್ರಿ, ಶಿವನ್ ಬಿಟ್ಟು ಏನಾರ ಐತನ?
ಅಲ್ಲ, ಅದೊಂದು
ನೀವ್ ಹೇಳಿ.
ಈ ಗೌಡ್ರಿ ಗೌಡ್ರಿಗೆ ಗಬ್ರಿ
ಪಠ್ಯಪುಸ್ತಕದಲ್ಲಿ ಇರುವುದು ಅನುಭವ ಮಂಟಪ ಅಂತ ನಿಮಗ್ ಕರೀತಾರೆ.
ಯತ್ನಾಳ್ ಮತ್ತೊಂದು ವಿವಾದಾತ್ಮಕ ಹೇಳಿಕೆ, ಅನುಭವ ಮಂಟಪಕ್ಕೆ ಶಿವಾನ ಮಂಟಪ ಅಂತ ಮೂರ್ಖ ಬಟ್ಟಿ ಒಟ್ರಿ. ನಿಮ್ಗೆ ಬೇಡಾಗಿದ್ರೆ ಹಿಂಗ್ ಒಟ್ಟಿ ಹಂಗ್ ಬಟ್ಟಿ.
ಹಂಗೇನಿಲ್ಲ ಸರ್.
ಗೌಡ್ರಿ ಗೌಡ್ರಿಗೆ ಅದಿತ್ತು ಗಬ್ರಿ ನಾವು ದೂರ ಅವರು
ಗೌಡ್ರು ಅವರು ಗೌಡ್ರೇ, ಹಿಂಗಾಗಿ ಗೌಡ್ರು.
ಪಂಚಾಯತ್ ಗೌಡ್ರ ಸರ್ ಅವರು.
ಹಾ.
ಈಗಿನ ವರ್ಕ್ ನೀವು ರಾಜಕಾರಣಿ
ವರ್ಕದಲ್ಲಿ ನಾ ಜಾತಿಗಳು
ಈಗ ನಾವು ಕೆಲಸ, ನೀವು ಒಬ್ರು ರಾಜಕಾರಣಿ, ನೀವು ಕೆಲಸ ಮಾಡ್ತಿದ್ರ.
Yes, thank you.
ಒಳ್ಳೆ ಒಳ್ಳೇದು ಮಾಡ್ಲಕತ್ತೀವಿ. ಅದು ರೀ ಹೇಳ್ರಿ. ಅನುಭವ ಮಂಟಪ ರೀ ಅನ್ರಿ, ಏನಾರ ಅನ್ರಿ, ಒಟ್ಟು ಪೀರ್ ಭಾಷೆ ಇದ್ದಿದ್ದು ಅನುಭವ ಮಂಟಪ.
Okay.
ನೀವು ಯಾಕೆ ಮಾಧ್ಯಮದ ನಮ್ಮ ಮ್ಯಾಗ ಯಾಕೆ ಬೀಳ್ತೀರಾ? ಹೊಳ್ಳಿ ಹೊಳ್ಳಿ ಬೀಳಿ ಅವೇ ಕ್ವಶನ್ ಕೇಳಬೇಡ್ರಿ. ಇವು ವಕಫ್ ಬಗ್ಗೆ ಕೇಳ್ರಿ, ಮೂಡಾ ಬಗ್ಗೆ ಕೇಳ್ರಿ.
ಈಗ ಸರ್, ಈಗ ವಕ್ಫ್ ಆಸ್ತಿಯನ್ನು ಯಾವ್ಯಾವ ರಾಜಕಾರಣಿಗಳು ಎಷ್ಟೆಷ್ಟು ಕಬಳಿಕೆ ಮಾಡ್ಯಾರ ಅನ್ನುವಂಥದ್ದು ಏನಾದ್ರು ಮಾಹಿತಿ ನಿಮ್ಗೆ?
ಅನ್ವರ್ ಮಾನಪಾಡಿ ಅವರೇ ರಿಪೋರ್ಟ್ ಕೊಟ್ಟಾರ್ರಿ.
ಹಾ, ಒಂದ್ ರಿಪೋರ್ಟ್.
ಎರಡು ಲಕ್ಷ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಒಂದು ಹತ್ತು ಹನ್ನೆರಡು ವರ್ಷದಿಂದ ಅವರು ವ್ಯಾಲ್ಯೂಯೇಷನ್ ಮಾಡಿದ್ದು ಎರಡು ಲಕ್ಷ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಅಷ್ಟು ಈ ರಾಜ್ಯದ ಜಾಫರ್ ಶರೀಫ್, ಸಿ ಎಂ ಇಬ್ರಾಹಿಂ ಅವ್ರು ಯಾರು ಇವರು, ಕಮರುಲ್ ಇಸ್ಲಾಂ, ಹ್ಯಾರಿಸ್, ರಹಮಾನ್ ಖಾನ್ ಇವರೆಲ್ಲರೂ ಜಗದ್ಗುರು ಮಲ್ಲಿಕಾರ್ಜುನ ಖರ್ಗೆ ಅವ್ರು ಸಹಿತ ಅದ್ರಾಗ ವಕಫ್ ಆಸ್ತಿ ಹೊಡೆದಾರತ್ತ ಅವರೇ ಹೇಳ್ಯಾರ, ನಾ ಹೇಳಿದ್ದಲ್ಲ. ಅದಕ್ಕೆ ಸುಮಾರು ಒಂದು ಲಕ್ಷ ಹನ್ನೊಂದು ಸಾವಿರ ಎಕರೆದಲ್ಲಿ ಬರೀ ಇಪ್ಪತ್ತೇಳು ಸಾವಿರ ಎಕರೆ ಉಳಿದತ್ತ ಅನ್ವರ್ ಮಾಣಿಪ್ಪಾಡಿ ಹೇಳ್ತಾರೆ. ಆ ರಿಪೋರ್ಟ್ ಆದ್ರ ಮ್ಯಾಗ ನಾ ಹೇಳಕತ್ತೀನಿ. ಈಗ ಸಿ ಎಂ ಇಬ್ರಾಹಿಮ್ನು ನಾನು ನೋಟಿಸ್ ಕೊಟ್ಟಾರ, ನಾನು ಮಾನಹಾನಿ ಆಗಿದ್ದತ್ತೆ, ಅದಕ್ಕೆ ಅವ್ರು ಕೊಟ್ಟು ಕಳ್ಸೀನಿ. ಪೇಜ್ ನಂಬರ್ ಅರವತ್ತು ಮಾನಪಾಡಿ ಇದರಲ್ಲಿ ರಿಪೋರ್ಟ್ ಇದೆ. ಯಾರ್ಯಾರು ವಕಫ್ ಆಸ್ತಿ ಹೊಡೆದಾರ ಕರ್ನಾಟಕದಲ್ಲಿ ಇದೆ. ಒಂದು ಲಕ್ಷ ಹನ್ನೊಂದು ಸಾವಿರ ತಳಿ ನಮ್ಮ ಜಮೀರ್ ಅಹಮದ್ ಖಾನ್ ಅವರು ಕ್ಲೇಮ್ ಮಾಡ್ತಾರೆ. ಆದರೆ ಬಿಜಾಪುರ್ನಲ್ಲಿ ಮೊದಲು ಕ್ಲೇಮ್ ಮಾಡಿದ್ದು ಹನ್ನೊಂದು ಸಾವಿರ ಎಕರೆ, ಇವತ್ತು ಬಿಜಾಪುರ ಜಿಲ್ಲೆಯಲ್ಲೇ ಹದಿನೇಳು ಹದಿನೆಂಟು ಸಾವಿರಕ್ಕೆ ಹೋಗಿದೆ. ಇನ್ನೊಂದು ಲಿಸ್ಟ್ ಮಾಡ್ಯಾರ. ನಿಮ್ಗೆ ಇನ್ನೊಂದು ಭಾಳ ಆಶ್ಚರ್ಯಕರವಾದಂಥ ಒಂದು ಪಾಯಿಂಟ್ ಹೇಳ್ತೀನಿ. ಎಟ್ ಟು ಬಿ ಎ ವಕಫ್ ಅಂತ ಒಂದು ಲಿಸ್ಟ್ ಮಾಡ್ಯಾರ. ಅದು ಒಂದೊಂದು ಜಿಲ್ಲೆಯೊಳಗೆ ಏಳು ಎಂಟು ಸಾವಿರ ಎಕರೆ ಇದೆ. ಎಟ್ ಟು ಬಿ ಅಂದರೆ ಮುಂದೆ ಇದು ವಕಫ್ ಆಗಬೇಕಾಗಿರುವಂಥ ಆಸ್ತಿ ಅಂತೇಳಿ ನೋಂದ್ ಮಾಡಿ ಸರ್ವೆ ನಂಬರು ಹೆಸರು ಅದನ್ನು ಬೇಕಾದ್ರೆ ನಿಮ್ಗೆ ಯಾರು ಮಾಧ್ಯಮದವ್ರು ಅದು ಬೇಕಂದ್ರೆ ಅದನ್ನು ಮಾಹಿತಿ ಕೊಡ್ತೀವಿ.
ಸರ್, ಡೆಲ್ಲಿಗೆ ಡೆಲ್ಲಿಗೆ ಯಾವ
ಇಲ್ಲಿ ಇವತ್ತು ರಾತ್ರಿ ಹೋಗ್ತಾರೆ ಆರೂವರೆ ಗಂಟೆ.
ಸರ್, ಈಗ ಇನ್ನೊಂದು ವಿಚಾರ ಸರ್.
ಬೆಳಗಾವಿಯಿಂದ Belagavi.
ಸರ್ ಸರ್ ಈಗ ಇನ್ನೊಂದು ಇನ್ನೊಂದು ವಿಚಾರ, ಪಂಚಮಸಾಲಿ ಸಮಾಜ ನಿಮ್ಮ ಮೇಲೆ ಬಹಳ ದೊಡ್ಡ ನಂಬಿಕೆ ಇಟ್ಕೊಂಡಿದೆ. ಯತ್ನಾಳ್ ಗೌಡ್ರು ಒಂದು ನ್ಯಾಯ ದೊರಕಿಸಿ ಕೊಡ್ತಾರೆ ಅನ್ನುವಂಥದ್ದು.
ಕರ್ನಾಟಕದಲ್ಲಿ ಸಮಗ್ರ ಸನಾತನ ಹಿಂದೂ ಧರ್ಮ ನನ್ನ ಮ್ಯಾಗ ವಿಶ್ವಾಸ ಇರ್ತದೆ. ನಿನ್ನೆ ತೆರೆದಾದ ಹತ್ತು ಸಾವಿರ ಮ್ಯಾಗ ಜನ ಕೂಡಿ, ನಾವೇನು ಗಾಡಿ ಕಳಿಸಿಲ್ಲ, ಊಟದ ವ್ಯವಸ್ಥೆ ಮಾಡಿಲ್ಲ. ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚು ಜನ ಎದಕ್ಕೆ ಕೂಡ್ಲಕತ್ತಾರ? ತೇರ್ದಾಳದಲ್ಲಿ ನೀವೆಲ್ಲ ನೋಡಿದ್ರಿ, ಒಬ್ಬ ಯಾರೋ ಇಬ್ಬರು ಅಯೋಗ್ಯರು ನನಗೆ ವಕಫ್ ಬಗ್ಗೆ ಮಾತಾಡಬೇಡ ಅಂತ ತೊಂದರೆ ಮಾಡೋರು. ನೀನು ಆ ಶಕ್ತಿ ಪ್ರದರ್ಶನ ಮಾಡಿ ಹೇಳಿದ್ರು, ನಾವು ನಿಮ್ಮ ಹಿಂದೆ ಇದ್ದೇವೆ. ಹಂಗೆ ಪಂಚಮಸಾಲಿ ಸಮುದಾಯಕ್ಕೆ ಎಲ್ಲರೂ ಮೋಸ ಮಾಡಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇವತ್ತು ಅವರು ಅವರು ಸಹಿತ ಮುಜುಗರ ಆಗ್ತತ್ತ ಅವ್ರ ಸರ್ಕಾರ. ಅವಾಗ ನಮ್ಮ ಸರ್ಕಾರ ಇದ್ದಾಗ ಎಟ್ಟೆಟ್ಟು ಹಾರ್ಯಾರಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ನಂಗೆ ಯಾವ ಯಾವ ಓದ್ತಿದ್ರು. ಈಗ ಯಾಕೆ ಕೂತೀರಿ ಯಾಕವ್ರ? ಇಲ್ಲೇ ಬೆಳಗಾವಿ ಜಿಲ್ಲೆದವ್ರೆ ಇವರೆಲ್ಲ ಆರಿಸಿ ಬಂದಿದ್ದೆ, ಇವ್ರು ಮಂತ್ರಿ ಆಗಿದ್ದೆ ಯಾರು ಕೊಟ್ಟದಾಗ.
ಬಟ್ ಈಗ ಕೆಲವರು ಮಾತಾಡಕ್ಕೆ ಅಲರ್ಜಿ ಪಡ್ತಾ ಇದಾರೆ ಸರ್. ಅದನ್ನ ಪಂಚ ಎಲೆಕ್ಷನ್ ಇದ್ದಾಗ ಹೆಂಗ ಹುರುಪ್ಲಿಂದ ಬಂದ್ರು, ಈಗ ಬರ್ತಾ ಇಲ್ಲ ಅಂತ ಯಾರು.
ಸ್ವಾಮಿಗಳು
ಅಲರ್ಜಿ ಪಟ್ಟವ್ರು ಮುಂದಿನ ಸಲ ಮಜೆ ಆಗ್ತಾರೆ.
ಸ್ವಾಮಿ ಸ್ವಾಮಿಗಳು ಪಾಪ ಏಕಾಂಗಿ ಹೋರಾಟ.
ನಾವು ಅದೀವಲ್ಲ, ಗಟ್ಟಿ ಇದೀವಿ. ಇಡೀ ಸಮಾಜ ಅವ್ರ ಹಿಂದೆ ಐತ್ರಿ. ನಾಲ್ಕು ಮಂದಿ ಇವ್ರು ಬಿಟ್ಟು ಹೋಗಿ, ನಾಲ್ಕು ಎಮ್ ಎಲ್ ಎ ಬಿಟ್ಟು ಹೋದ್ರೆ ಮುಗಿದೋಯ್ತನ ಸಮಾಜದಿಂದ. ಆ ಬ- ಕೂಡಲ ಸಂಗಮ ಸ್ವಾಮಿಗಳೊಳಗೆ ನಾವು ಗಟ್ಟಿಯಾಗಿ ನಿಂತೀವಿ. ನಮ್ಮ ಸಮಾಜ ಪರವಾಗಿ ಯಾವಾಗಲೂ ಗಟ್ಟಿ ಇರ್ತೀವಿ ನಾವು. ಬರೇ ನಾವು ಒಂದ ಮಾತು ನಿಮ್ಗೆ ವಿನಂತಿ ಮಾಡ್ಕೊತೀನಿ.